Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್ ನೋಡಿ, ಇದು ಒಂದು ಡಿಸೈನ್ ಕಂಪ್ಲೀಟ್ ಮಾಡಿದ್ದೀನಿ. ಇದು ತುಂಬಾ ಚೆನ್ನಾಗಿ ಬಂದಿದೆ. ಗ್ರೇ ಕಲರ್ ಸ್ಯಾರಿ ಬಂದು ಬ್ಲೌಸ್ ಬಂದು ಗ್ರೀನ್ ಕಲರ್ ಇದೆ. ಗ್ರೀನ್ ಮೇಲೆ ಗ್ರೇ ಮತ್ತು ಗೋಲ್ಡ್ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈಗ ಬ್ಯಾಕ್ ಕಂಪ್ಲೀಟ್ ಆಗಿದೆ. ಸ್ಲೀವ್ ಕೂಡ ಕಂಪ್ಲೀಟ್ ಮಾಡ್ತೀನಿ. ಅದು ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಈಗ ಫ್ರಂಟ್ ನೋಡಿ, ಫ್ರಂಟ್ ಕೂಡ ಆಯಿತು ನೋಡಿ. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಹೈಲೈಟ್ ಆಗಿದೆ ಇದು. ಹಾಗೆಯೇ ಇನ್ನೊಂದು ಡಿಸೈನು, ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದು ಗ್ರೀನ್ ಮೇಲೆ ಆರೆಂಜ್ ಕಲರು, ಆರೆಂಜ್ ಮತ್ತು ಗೋಲ್ಡ್ ಹಾಕಿದ್ದೀನಿ. ಇದು ಕೂಡ ತುಂಬ ಹೈಲೈಟ್ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ ಇದು ಡಿಸೈನು. ಸ್ಯಾರಿ ಬಂದು ಆರೆಂಜ್ ಕಲರ್ ಇದೆ ಫ್ರೆಂಡ್ಸ್. ಹಾಗೆ ನೋಡಿ, ಇವತ್ತು ನಮ್ಮ ಗೌತಮ್ ಮಿಷಿನ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ನೋಡಿ, ಡಿಸೈನ್ ಬಂದು ಅರ್ಧದಲ್ಲೇ ಇದೆ. ಈ ಟೈಮಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡುತ್ತೆ. ಹಾಗಾಗಿ ನಮ್ಮ ಗೌತಮು ಇದನ್ನು ಬಿಚ್ಚಬೇಕಾಗುತ್ತೆ. ಬಿಚ್ಚಿ ಅದನ್ನು ಸ್ವಲ್ಪ ಕ್ಲೀನ್ ಮಾಡಿ ಅದು ಸ್ವಲ್ಪ ಸೆಟ್ಟಿಂಗಲ್ಲಿ ಇದು ಮಾಡಬೇಕಾಗುತ್ತು. ಆದರೆ ಇದು ನೆಟ್ಟು ಹೋಗ್ಬಿಟ್ಟಿದೆ. ಅದು ತೆಗಿಯೋದಕ್ಕೆ ಆಗ್ತಾಯಿಲ್ಲ. ತೆಗಿಯೋದಕ್ಕೆ ಏನೇನೋ ಸರ್ಕಸ್ ಮಾಡ್ತಾಯಿದ್ದಾನೆ, ಆದರೆ ತೆಗಿಯೋಕ್ಕೆ ಆಗಿಲ್ಲ. ನನಗೆ ಡಿಸೈನಲ್ಲಿ ಈಗ ಫ್ರೇಮ್ ತೆಗಿಯೋದಕ್ಕೂ ಆಗಲ್ಲ, ಅರ್ಧದಲ್ಲಿದೆ. ಅರ್ಧದಲ್ಲಿ ತೆಗಿಯೋದಕ್ಕೂ ಆಗಲ್ಲ. ಮತ್ತು ಅದನ್ನು ಹಾಗೆ ಫ್ರೇಮೇ ಬಿಚ್ಚಿಬಿಟ್ಟು ಮತ್ತು ಅದನ್ನು ಡಿಸೈನ್ನ ಅಲ್ಲಿ ಸ್ವಲ್ಪ ಥ್ರೆಡ್ಸ್ ಎಲ್ಲ ಗಂಟು ಗಂಟಾಗಿದೆಯಲ್ಲ, ಸ್ಟ್ರಕ್ ಆಗಿರುತ್ತೆ, ಅದನ್ನು ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಇದನ್ನು ಹಾಕ್ಬೋದು ಅಂದ್ಬಿಟ್ಟು ಈ ನೆಟ್ಟನ್ನ ತೆಗಿಯೋಕ್ಕೆ ಹೋಗ್ತಾಯಿದ್ದೀವಿ. ಅದು ಹಾಕ್ತಾನೇ ಇಲ್ಲ ನೋಡಿ. ಡಿಸೈನ್ ಬಂದು ಅರ್ಧದಲ್ಲೇ ಇದೆ. ಇನ್ನೇನು ಮಾಡೋದು, ಆಪ್ಷನ್ ಬೇರೆ ಇಲ್ಲ ಅಂದ್ಬಿಟ್ಟು ತೆಗಿಯೋಕ್ಕೆ ಹೋಗ್ತಾಯಿದ್ದೀವಿ. ಆದರೆ ಅದು ಅಲ್ಲೇ ನೆಟ್ಟು ಹೋಗ್ಬಿಟ್ಟಿದೆ. ಆದರೆ ಅದು ಏನು ಮಾಡೋದು ಅಂತ ತಲೆನೇ ಕೆಟ್ಟೋಯ್ತು. ರಾತ್ರಿ ಇದೊಂದು ಟೆನ್ಷನ್ ಆಗೋಯ್ತು ನನಗೆ. ಆಮೇಲೆ ಏನು ಮಾಡೋದು, ಅದು ಕಡೆಗೂ ಬರಲೇ ಇಲ್ಲ. ಆಮೇಲೆ ನಮ್ಮ ಮನೆಯವ್ರನ್ನ ಕರೆದು ಅವರು ಕೂಡ ಟ್ರೈ ಮಾಡಿದ್ರು. ನಮ್ಮ ಗೌತಮ್ ಕೈಯಲ್ಲಿ ಆಗಿಲ್ಲ ಅಂತ ಅವರು ಟ್ರೈ ಮಾಡಿದ್ರು. ಆದರೆ ಅವ್ರ ಕೈಯಲ್ಲೂ ಆಗಿಲ್ಲ. ಅಷ್ಟು ಟೈಟಾಗಿ ಕುತ್ಕೊಬಿಟ್ಟಿದೆ. ಏನು ಮಾಡೋದಪ್ಪ ಅಂತ ನನಗೆ ತಲೆನೇ ಕೆಟ್ಟೋಯ್ತು. ಇನ್ನು ಸರ್ವೀಸ್ ಅವ್ರನ್ನ ಕರೆಸಿದ್ರೆ ಸರ್ವೀಸ್ ಚಾರ್ಜನ್ನೇ ಅವ್ರಿಗೆ 3000 ಕೊಡಬೇಕಾಗುತ್ತೆ. ಏನು ಮಾಡೋದು ಅಂತ ತುಂಬಾ ಟೆನ್ಷನ್ ಆಗೋಯ್ತು ನನಗೆ. ಆದರೆ ಸರ್ವೀಸ್ ಅಂತ ಬಂದಮೇಲೆ ಏನಾದರೂ ಪ್ರಾಬ್ಲಮ್ ಇದ್ದರೆ 3000 ಕೊಡ್ಬೋದು. ಆದರೆ ಏನೂ ಪ್ರಾಬ್ಲಮ್ ಇಲ್ಲ, ಸುಮ್ಮನೆ ಒಂದು ನೆಟ್ಟು ಇದಕ್ಕೋಸ್ಕರ ಇಲ್ಲ ಸಣ್ಣ ಪುಟ್ಟ ಒಂದು ಪ್ರಾಬ್ಲಮ್ಗೆಲ್ಲ 3000 ಕೊಡಬೇಕು ಅಂದರೆ ನಿಜವಾಗ್ಲೂ ಹೊಟ್ಟೆ ಎಲ್ಲ ಉರಿಯುತ್ತೆ.
ಆದರೆ ಬೇರೆ ಆಪ್ಷನ್ ಇಲ್ಲ, ಅವರು ಬರಲೇಬೇಕಾಗುತ್ತೆ. ಆದರೆ ನನಗೆ ಏನು ಪ್ರಾಬ್ಲಮ್ ಆಗಿಲ್ಲ. ಮತ್ತು ಬೆಳಗ್ಗೆ ನಮ್ಮ ಗೌತಮನೇ ರೆಡಿ ಮಾಡಿಕೊಟ್ಟ. ಸ್ವಲ್ಪ ಸಮಾಧಾನ ಆಯಿತು. ಈಗ ಏನು ಪ್ರಾಬ್ಲಮ್ ಇಲ್ಲ ಫ್ರೆಂಡ್ಸ್. ಹಾಗೆ ಇದು ಬಂದು ನೆಕ್ಸ್ಟ್ ಡೇ ನೋಡಿ, ಬೆಳಗ್ಗೆ ನಾವು ವಾಕಿಂಗ್ ಬಂದಿದ್ವಿ ಪಾರ್ಕಲ್ಲಿ. ಇಲ್ಲಿ ಒಬ್ಬರು ಅಂಕಲ್ ಇದ್ದಾರೆ ನೋಡಿ, ಅವರು ಧನ್ವಂತರಿ ಗಿಡನ ಹೂಣ್ತಾಯಿದ್ರು. ಧನುರ್ಮಾಸದಲ್ಲಿ ಧನ್ವಂತರಿ ಗಿಡನ ಹೂಣಿದ್ರೆ ಒಳ್ಳೆಯದು ಅಂತೇಳಿ ಇಲ್ಲಿ ಪಾರ್ಕಲ್ಲಿ ಹೂಣ್ತಾಯಿದ್ರು. ಅದು ನಮ್ಮ ಕೈಯಲ್ಲೇ ಹೂಣಿಸಿದ್ರು. ಸುಮಾರು ಒಂದು 5-6 ಗಿಡ ಪಾಪ ಅವ್ರು ಬೆಳಗ್ಗೆನೇ ಬಂದು ನೋಡಿ ಕಷ್ಟಪಟ್ಟು ಎಲ್ಲ ಈ ಮರಗಳನ್ನೆಲ್ಲ ಬೆಳೆಸಿರೋದು ಇವರೇನೆ. ಇವರು ಒಂಥರ ಪರಿಸರ ಪ್ರೇಮಿ ಅಂತಲೇ ಹೇಳ್ಬೋದು. ಅವ್ರಿಗೆ ಮರ ಗಿಡಗಳು ಅಂದರೆ ತುಂಬಾ ಇಷ್ಟಪಡ್ತಾರೆ. ಇವತ್ತು ಈ ಪಾರ್ಕಲ್ಲಿ ಇಷ್ಟೊಂದು ಮರಗಳು, ಇಷ್ಟೊಂದು ಗಿಡಗಳು ಇದೆ ಅಂದರೆ ಅದಕ್ಕೆ ಇವರೇ ಕಾರಣ. ನೋಡಿ, ಅವರು ಪ್ರತಿದಿನ ಬಂದು ನೀರು ಹಾಕಿ ಅದನ್ನು ಬೆಳೆಸ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪಾರ್ಕು. ಮರಗಳೆಲ್ಲ ನೋಡಿ ಎಷ್ಟು ದೊಡ್ಡ ದೊಡ್ಡ ಮರಗಳಿದೆ. ಈ ಪಾರ್ಕ್ ಮಾಡಿದಾಗಿಂದನೂ ಪಾಪ ಅಂಕಲು ತುಂಬ ಕಷ್ಟಪಟ್ಟು ಅವರೇನೆ ಇದು ಮಾಡ್ತಾರೆ. ಇಲ್ಲಿ ತುಂಬ ಜನ ವಾಕಿಂಗ್ ಮಾಡೋದಕ್ಕೆ ಎಲ್ಲನೂ ಇದೊಂದೇ ಪಾರ್ಕು ನಮ್ಮೂರ ಹತ್ರ ಹತ್ತಿರ ಇರೋದು ಅಂದರೆ. ಈ ಪಾರ್ಕಲ್ಲೂ ಕೂಡ ತುಂಬ ಗಲೀಜು ಮಾಡಿಬಿಟ್ಟಿದ್ದಾರೆ, ಆದರೆ ಮೇಂಟೆನೆನ್ಸ್ ಮಾಡೋಕ್ಕೆ ಆಗ್ತಾಯಿಲ್ಲ. ನೋಡಿ ಈಗ ಗಿಡ ಗಿಡ ಎಲ್ಲ ಉಣ್ಸಿದ್ರಲ್ಲ ಆಗಲೇ, ನಾವು ವಾಕಿಂಗ್ ಎಲ್ಲ ಮಾಡಾದಮೇಲೆ ಇದಕ್ಕೆ ನೀರು ಹಾಕಿ ಬನ್ನಿ ಎಲ್ಲರೂ ಸೇರಿ ಅಂತೇಳಿ ಎಲ್ಲರ ಹತ್ರನೂ ನೀರು ಹಾಕಿಸ್ತಾ ಇದ್ದಾರೆ. ನಾವು ಕೂಡ ಹೋಗಿ ಎಲ್ಲರೂ ಗಿಡ ಹೂಣಿದ್ವಲ್ಲ ಅದಕ್ಕೆ ಎಲ್ಲ ನೀರು ಹಾಕಿ ಬಂದ್ವಿ. ಪಾಪ ಅಂಕಲ್ ಅಷ್ಟು ಕಷ್ಟಪಟ್ಟು ಅಷ್ಟೊಂದು ಇದು ಮಾಡ್ತಾರಲ್ವ, ಅದಕ್ಕೋಸ್ಕರ ಆದರೂ ಏನಾದರೂ ಮಾಡಬೇಕು ಅಂತ ಅನಿಸುತ್ತೆ. ನೋಡಿ ಎಲ್ಲರೂ ಪಾರ್ಕಲ್ಲಿ ವಾಕಿಂಗ್ ಮಾಡೋರು ಎಲ್ಲರೂ ಬಂದು ನೀರು ಹಾಕ್ತಾರೆ. ಹಾಗೆ ಇಲ್ಲಿ ಶುಗರ್ ಇರುತ್ತಲ್ವ, ಶುಗರ್ ತುಂಬ ಜನಕ್ಕೆ ಶುಗರ್ ಬಂದಿರುತ್ತೆ. ಶುಗರ್ ಎಲೆ ತಿಂದರೆ ಒಳ್ಳೆಯದು ಅಂತ ಅಮೃತ ಬಳ್ಳಿ ಮತ್ತು ಶುಗರ್ ಎಲೆದು ಗಿಡಗಳು ತುಂಬ ಹಾಕಿದ್ದಾರೆ, ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ. ಹಾಗೆ ಪಾರ್ಕ್ಗೆ ಹೋದರೆ ಪ್ರತಿದಿನ ಹೇಳ್ತಾ ಇರ್ತಾರೆ, ಹೀಗಲ್ಲ ಹಾಗೆ ಮಾಡಿ, ಹಾಗಲ್ಲ ಹೀಗೆ ಮಾಡಿ, ಶುಗರ್ ಇದ್ದರೆ ಈ ಎಲೆ ತಿನ್ನಿ, ಅಮೃತ ಬಳ್ಳಿ ತಿನ್ನಿ, ಈ ಥರ ಎಲ್ಲ ಪ್ರತಿಯೊಂದು ಅವರು ಹೇಳ್ತಾರೆ. ತುಂಬ ಖುಷಿಯಾಗುತ್ತೆ. ಪಾಪ ತುಂಬ ಒಳ್ಳೆಯವರು ಅವರು. ಫ್ರೆಂಡ್ಸ್, ಈ ಪಾರ್ಕ್ ಮಾಡಿ ಸುಮಾರು ಒಂದು 15 ವರ್ಷ ಏನೋ ಆಯಿತು. ಹಾಗೆಲ್ಲ ತುಂಬ ಚೆನ್ನಾಗಿತ್ತು. ಆದರೆ ಬರ್ತಾ ಬರ್ತಾ ಈ ಪಾರ್ಕು ತುಂಬಾ ಹದಗೆಟ್ಟಿದೆ. ನೋಡಿ, ಇದು ಈ ಅಂಕಲ್ ಬಂದು ಈ ಕಡೆ ಎಲ್ಲ ಇಷ್ಟು ಮಾತ್ರ ಆದರೂ ಪಾಪ ಅವ್ರು ನೋಡಿಕೊಂಡು ಎಲ್ಲ ಮೇಂಟೈನ್ ಮಾಡಿಕೊಂಡು ಇಷ್ಟು ಮಾತ್ರ ಆದರೂ ಇಟ್ಟಿದ್ದಾರೆ. ಇನ್ನೊಂದು ಕಡೆ ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ, ತಿಪ್ಪೆ ಗುಂಡಿ ಥರ ಮಾಡಿಬಿಟ್ಟಿದ್ದಾರೆ. ಎಲ್ಲ ಕಸ ಎಲ್ಲ ತಗೊಂಡು ಬಂದು ಇಲ್ಲೇ ಹಾಕೋದು, ಈ ಥರ ಎಲ್ಲ ಮಾಡಿ ಪಾರ್ಕೆಲ್ಲ ಗಲೀಜು ಮಾಡಿಬಿಟ್ಟಿದ್ದಾರೆ. ಈ ಪಾರ್ಕ್ನ ನೋಡ್ಕೊಳ್ಳೋದಕ್ಕೆ ಒಬ್ಬರನ್ನ ಇಟ್ಟಿದ್ರು ಮೊದಲೆಲ್ಲನೂ, ಈಗಿಲ್ಲ. ಆದರೆ ಅಂಕಲು ಸ್ವಂತ ಅವ್ರ ದುಡ್ಡಿಂದನೇ ಗಿಡಗಳನ್ನೆಲ್ಲ ತೊಗೊಂಡು ಬಂದು ಹಾಕೋದು. ನೋಡಿ, ಈಗ ನಾನು ಹೋಗಿ ನೀರು ಹಾಕ್ತಾಯಿದ್ದೀನಿ.
ಎಲ್ಲರೂ ಹೋಗಿ ನೀರು ಹಾಕಿದ್ರು ನೋಡಿ. ಇಲ್ಲಿ ಇವರೆಲ್ಲರೂ ಬೆಳಗ್ಗೆ ವಾಕಿಂಗ್ ಬರೋರೇನೆ, ಇನ್ನೂ ತುಂಬ ಜನ ಬರ್ತಾರೆ. ಹಾಗಾಗಿ ಎಲ್ಲರ ಕೈಯಲ್ಲೂ ನೀರು ಹಾಕ್ಸ್ತಾ ಇದ್ದಾರೆ ನೋಡಿ ಗಿಡ ಹುಣ್ಬಿಟ್ಟು. ಈ ಅಂಕಲ್ಲು ಪ್ರತಿದಿನ ಬೆಳಗ್ಗೆ ಬಂದು ಪಾರ್ಕಲ್ಲೇ ಇರ್ತಾರೆ ನೋಡಿ. ಎಲ್ಲ ಗಿಡಗಳಿಗೂ ನೀರು ಹಾಕೋದು, ಅದು ಎಲ್ಲ ಕ್ಲೀನ್ ಮಾಡೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾರೆ ಪಾಪ. ತುಂಬ ಚೆನ್ನಾಗಿ ನೋಡ್ಕೊತಾರೆ. ಆದರೆ ಒಬ್ಬರಿಂದ ಎಲ್ಲನೂ ಮೇಂಟೈನ್ ಮಾಡ್ಕೊಂಡು ಮಾಡೋದಕ್ಕಾಗಲ್ಲ ನೋಡಿ. ನಮ್ಮ ಪಾರ್ಕ್ ಎಂಟ್ರೆನ್ಸಲ್ಲಿ ಈ ಥರ ಇದೆ, ಎಲ್ಲ ತಿಪ್ಪೆ ಗುಂಡಿ ಥರ ಮಾಡಿದ್ದಾರೆ. BBMP ಅವರು ಏನೇನು ರೂಲ್ಸ್ ಮಾಡಿದ್ರು ನಮ್ಮ ಜನ ಬಂದು ಕಸ ಹಾಕೋದಂತೂ ನಿಲ್ಲಿಸಲ್ಲ ನೋಡಿ, ಈ ಥರ ಮಾಡ್ತಾರೆ.
ಫ್ರೆಂಡ್ಸ್, ನಮ್ಮ ಪೂಜಾಗೆ ಕೋಲ್ಡ್ ಆಗಿಬಿಟ್ಟಿದೆ. ಕಷಾಯ ಮೇಲೆ ಕಷಾಯ ಮಾಡಿ ಕುಡಿತಾ ಇದ್ದಾಳೆ
ಮಕ ತೋರ್ಸಲ್ಲ ಹೋಗುವ.
ನೋಡಿ. ಕೋಲ್ಡ್ ಆಗಿರೋದಕ್ಕೆ ಮುಖ ತೋರ್ಸಲ್ವಂತೆ ಇವತ್ತು,
ಮಕ ತೊಳೆದಿಲ್ಲ.
ಮುಖ ತೊಳೆದಿಲ್ಲಂತೆ. ಜೋರಾಗಿ ಹೇಳಿ ಸ್ವಲ್ಪ, ಕೇಳಿಸ್ತಾ ಇಲ್ಲ, ಕೇಳಿಸ್ತಾ ಇಲ್ಲ, ವಾಯ್ಸ್ ಬರ್ತಾ ಇಲ್ಲ.
ವಾಯ್ಸ್ ಬರ್ತಾ ಇಲ್ಲ.
ಕ್ಯಾರೆಟ್ ಕೋಲ್ಡ್ ಪೂಜಾ ತಿನ್ಬಾರ್ದು.
ಫ್ರಿಜ್ಜಲ್ಲಿ
ಆ
ಇರೋದಲ್ಲ,
ಫ್ರಿಜ್ಜಾಗ್ಲಿಕ್ಕಿರೋದಲ್ಲ. ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ನಮ್ಮ ಗೌತಮ್ಗೂ ಕೋಲ್ಡ್ ಆಗಿಬಿಟ್ಟಿದೆ, ನಮ್ಮ ಪೂಜಾಗೂ ಕೋಲ್ಡ್ ಆಗಿಬಿಟ್ಟಿದೆ. ಕಷಾಯ ಮೇಲೆ ಕಷಾಯ ಮಾಡಿ ಕುಡಿತಾ ಇದ್ದಾಳೆ. ನಾಳೆ ಎಕ್ಸಾಮ್ ಬೇರೆ, ಎಕ್ಸಾಮ್ ನಾಳೆ ಹೋಗೋ ಅಷ್ಟರಲ್ಲಿ ಬೇಗ ಮೇಲಾಗ್ಬಿಡ್ಬೇಕಂತೆ.
ಇವಾಗ ಮೇಲೆ ಹೋಗ್ಬೇಕು, ಪ್ರಾಕ್ಟೀಸ್ ಮಾಡ್ಬೇಕು.
ಏನೇನು ಕಷಾಯಕ್ಕೆ ಏನೇನು ಹಾಕಿ ಕುಡಿತಾ ಇದೆಯಾ ಪೂಜಾ? ಕಷಾಯ ಸ್ವಲ್ಪ ಹೇಳು, ನಮ್ಮ ವ್ಯೂವರ್ಸ್ ಸ್ವಲ್ಪ ಗೊತ್ತಾಗ್ಲಿ. ನಿನ್ ಮುಖ ತೋರ್ಸಲ್ಲ ಹೇಳು, ಪರವಾಗಿಲ್ಲ ನಂಗೆ.
ನೀರಿಗೆ ಶುಂಠಿ, ಪೆಪ್ಪರು, ಜೀರಿಗೆ, ಲವಂಗ, ಅರ್ಶಿನ.
ಶುಂಠಿ, ಪೆಪ್ಪರು, ಜೀರಿಗೆ, ಲವಂಗ, ಅರಿಶಿನ. ಎಲ್ಲಿ ನೋಡ್ದೆ? ಇದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಸೋದಿಸ್ಬಿಟ್ಟು ಕುಡಿಯೋದು ಅಲ್ಲ. ಎಲ್ಲಿ ನೋಡ್ದೆ? ಇನ್ಸ್ಟಾಗ್ರಾಮಲ್ಲಿ ನೋಡ್ದ, ಯೂಟ್ಯೂಬಲ್ಲಿ ನೋಡ್ದ?
ಇನ್ಸ್ಟಾಗ್ರಾಮಲ್ಲಿ ನೋಡಿದೀವಿ, ಯೂಟ್ಯೂಬಲ್ಲೂ ನೋಡಿದ್ದೀನಿ.
ಹೌದಾ? ನೋಡಿ, ನಮ್ಮ ಪೂಜಾ ಒಂದು ಹೊಸ ಒಂದು ರೆಮಿಡಿ ಹೇಳ್ಕೊಟ್ಟಿದ್ದಾಳೆ, ಟ್ರೈ ಮಾಡಿ. ಯಾರಿಗಾದ್ರೂ ಕೆಮ್ಮು ಕಾಫ್ ಬಂದರೆ
ಮಾಡ್ಕೊಂಡು ಕುಡ್ದು ಸಾಕು, ನಾ ಮೂಗ್ ನೋವು ಬಂದ್ಬಿಡ್ತು ನನಗೆ. ಆ ಗಂಟಲು ಬೇರೆ ನೋವ್ತಾ ಇತ್ತಲ್ಲ, ಅದು ಇದು ಮೇಲಕ್ಕೆ ಏರ್ಬಿಟ್ಟೈತೆ.
ನೋಡಿ, ಮಾಡ್ಕೊಂಡು ಕುಡ್ದಿದ್ದಕ್ಕೆ ಮೂಗ್ ನೋವು ಬಂದ್ಬಿಡ್ತಂತೆ. ನಮಗ್ ಗೊತ್ತಿಲ್ಲ, ಏನಾದರೂ ನಿಮ್ಗೇನಾದರೂ ಆಯ್ತಂದ್ರೆ.
ಥ್ರೋಟು ಪೈನ್ ಇದೆ ತಾನೆ, ಅದಕ್ಕೆ ಆ ಘಾಟ್ ಹೊಡಿತಾ ಇದ್ದಂಗೆ ಮೂಗ್ ಏರ್ಬಿಟ್ಟೈತೆ.
ಹಾ ಹೌದಾ? ನೋಡಿ, ಆ ರೆಮಿಡಿ ಮಾಡ್ಕೊಂಡು ಕುಡ್ದಾದ್ಮೇಲೆ ಮೂಗ್ ನೋವು ಬಂದ್ಬಿಟ್ಟೈತಂತೆ. ಅದಕ್ಕೆ ಇವಾಗಿಲ್ಲ, ಇವಾಗ ಮೇಲಾಗ್ಬಿಟ್ಟೈತಂತೆ ನೋಡಿ.
ಅವಾಗೇ ನೋತೈತೆ, ಇವಾಗಿಲ್ಲ. ಇವಾಗ
ಕುಡ್ದಾದ್ಮೇಲೆ ನೋವು ಬಂದ್ಬಿಡ್ತಂತೆ, ಅದಕ್ಕೆ ಇವಾಗ ಮೇಲಾಗೈತಂತೆ. ಅದ್ ಘಾಟು ಹಂಗೆ ಅನ್ಕೋತೀನಿ, ಅದು ಎಲ್ಲ ಖಾರದೇ ಅಲ್ವಾ, ಅದಕ್ಕೆ ಕಷಾಯ ಅಂದ್ರೆ ಹಂಗೆ.
ಹಂಗೆ ಕುಡಿಯೋಕ್ಕಾಗಿಲ್ಲ
ನಾನೆಲ್ಲ ತೋರ್ಸಿಲ್ಲ ಬಿಡೆ, ಅಮ್ಮ ನಂಗೆ ಕೈ ನೋವು ಬಂತು.
ಅಲ್ಲ, ಹಂಗೆ ಕುಡಿಯೋಕ್ಕಾಗಿಲ್ಲ. ಕಸೆ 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 ತೆಗೆದು ಬೆಲ್ಲ ಸ್ವಲ್ಪ ಹಾಕೊಂಡೆ.
ಹ್ಞೂ, ಬೆಲ್ಲನೂ ಹಾಕ್ತಾರೆ ಕಷಾಯಗೆ, ಹಂಗೆ ಕುಡಿಯೋಕ್ಕಾಗಲ್ಲ. ಫ್ರೆಂಡ್ಸ್, ಇವತ್ತು ತರಕಾರಿ ಎಲ್ಲ ಫುಲ್ ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೆ ತರಕಾರಿ ತೊಗೊಂಡು ಬಂದ್ವಿ. ಎಲ್ಲ ಫ್ರೆಶ್ ಆಗಿದೆ, ಕ್ಯಾರೆಟು ಬೀನ್ಸು ನೋಡಿ.
ಕ್ಯಾರೆಟ್ ಚೆನ್ನಾಗೈತೆ, ಸ್ವೀಟ್ ಸ್ವೀಟಾಗಿ.
ಎಲ್ಲರೂ ಸ್ಲಿಪ್ಪರ್ ಮನೆಯಲ್ಲಿ ಕಾಲಿಡೋದಕ್ಕಾಗ್ತಾ ಇಲ್ಲ, ಅಷ್ಟು ತಣ್ಣಗೆ ಕೊರಿತಾ ಇದೆ. ಒಂದೇ ಜೊತೆ ಚಪ್ಪಲಿನ ಮನೆಯೆಲ್ಲರೂ ಯೂಸ್ ಮಾಡ್ತಾಯಿದ್ರು, ಅದಕ್ಕೆ ನಾನು ಇನ್ನೊಂದು ತಗೊಂಡೆ.
ಎರಡು ಜೊತೆ.
ಇವಾಗ ಇಬ್ಬರು ಯೂಸ್ ಮಾಡ್ತಾಯಿದ್ದೀವಿ. ನಮ್ಮ ಗೌತಮ್ಗೂ ಕೋಲ್ಡ್ ಆಗಿ ಜ್ವರ ಬಂದುಬಿಟ್ಟಿದೆ.
ಜ್ವರ ಬಂದೈತಾ?
ಗೊತ್ತಾ ಕೋಲ್ಡ ಗೊತ್ತು, ಜ್ವರ ಬಂದೈತ ಗೊತ್ತಾ? ಎಲ್ರಿಗೂ ಎಕ್ಸಾಮ್ ಇರೋ ಟೈಮಲ್ಲೇ ಇವ್ರಿಗೆ ಜ್ವರಗಳು ಕೋಲ್ಡ್ಗಳು ಎಲ್ಲ ಬರೋದು ಅಲ್ಲೇನಾ? ಫಿಲೋ ಕವರ್ಗಳು ಹಾಕಿಲ್ಲ. ಫ್ರೆಂಡ್ಸ್, ಇವತ್ತೊಂದಷ್ಟು ಡಿಸೈನ್ಸ್ದು ವಿಡಿಯೋ ಮಾಡಿದ್ದೀನಿ ಆಲ್ರೆಡಿ. ಬರೀ ಎಂಬ್ರಾಯ್ಡರಿ ಬ್ಲೌಸ್ ಡಿಸೈನ್ಸಲ್ಲಿ ತೋರಿಸ್ತೀನಿ, ನೋಡ್ಕೊಳ್ಳಿ. ಅದು ಪ್ಲೇಲಿಸ್ಟಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇವಾಗ ಒಂದು ಡಿಸೈನ್ ಕಂಪ್ಲೀಟ್ ಮಾಡ್ತಾಯಿದ್ದೀನಿ, ಬನ್ನಿ ಅದು ತೋರಿಸ್ತೀನಿ ಹೇಗೆ ಬರುತ್ತೆ ಅಂದ್ಬಿಟ್ಟು. ನೋಡಿ, ಇದು ಕ್ರೀಮ್ ಮೇಲೆ ಬಾಟ್ಲ್ ಗ್ರೀನ್ ಹಾಕ್ತಾಯಿದ್ದೀನಿ, ತುಂಬ ಹೈಲೈಟಾಗಿದೆ.
ಇದೆಯಾ ಕ್ಯಾರೆಟು? ಹಾ, ಕ್ಯಾರೆಟ್ ಇದೆಯಾ?
ಹಾಂ ತಿನ್ನು, ನಂಗೆ ಬೇಡ, ಕೊಡು ತಿನ್ನೋಣ. ಫ್ರೆಂಡ್ಸ್, ಮಿಷಿನು ಸೌಂಡ್ಗೆ ಕೇಳಿಸ್ತಾ ಇಲ್ಲ, ಆದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ, ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಅರ್ಜೆಂಟ್ ಇದೆ, ಅದಕ್ಕೆ ಸೌಂಡ್ ಮಾಡಿಕೊಂಡೆ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಸುಮಾರು ದಿನ ಆಯಿತು ವಿಡಿಯೋ ಜಾಸ್ತಿ ಮಾಡ್ತಾ ಇಲ್ಲ, ಯಾಕಂದರೆ ನಮ್ಮ ಪೂಜಾಗೆ ನಮ್ಮ ಗೌತಮ್ಗೆ ಇಬ್ರಿಗೂ ಎಕ್ಸಾಮ್ ಇದೆ, ಮನೆಯಲ್ಲಿ ಕೆಲಸ ಎಲ್ಲ ಮಾಡೋಕ್ಕಾಗ್ತಾ ಇಲ್ಲ. ಅಲ್ಲ ಪೂಜಾ?
ನೀನ್ ಯಾವಾಗ್ಲೂ ನಾವು ಕೆಲಸ ಮಾಡೋದನ್ನೇ ವಿಡಿಯೋ ಮಾಡ್ತೇವೆ ಮತ್ತೆ.
ಹಾಂ, ಮಾಡ್ತಾ ಇಲ್ಲ ಅಲ್ಲ, ನನಗೆ ಟೈಮ್ ಸಾಕಾಗ್ತಾ ಇಲ್ಲ. ನಿಮಗೆ ಎಕ್ಸಾಮ್ ಇದೆ, ನೀವೇನು ಓದ್ಕೋಬೇಕಲ್ವಾ, ಹಂಗೆ ಹೇಳ್ತಾ ಇರೋದು ಅದೇ.
ನಾವು ಹುಟ್ಟುತ್ತಾ ಇಲ್ಲ ಕೆಲ್ಸ. ಓ, ಎಲ್ಲೋದ್ರು ಅದೇ ಪಾಯಿಂಟ್ಗೆ ಬರ್ತಾರೋರು.
ಹ್ಞೂ, ಮತ್ತಿನ್ನೇನು, ನಾನೊಬ್ಬಳೇ ಎಲ್ಲ ಮಾಡಬೇಕು ಅಂದ್ರೆ ಆಗುತ್ತಾ? ಯಾರಾದರೂ ಮನೇಲಿ ಹೆಲ್ಪ್ ಮಾಡಿದ್ರೆ ಎಲ್ಲ ಮಾಡೋಕ್ಕಾಗೋದು, ಒಬ್ಬರೇ ಮಾಡೋದಕ್ಕಾಗಲ್ಲ. ನೀವು ಮಾಡ್ತಾ ಇದ್ದೀರ ಅಂದ್ಬಿಟ್ಟೆ ನಾನು ಇಷ್ಟೆಲ್ಲ ಇದು ಮಾಡೋಕೆ ಆಗೋಕ್ಕೆ ಸಾಧ್ಯ, ಗೊತ್ತಾಯ್ತಾ?
ಇಲ್ಲ ಅಂದ್ರೆ ಯಾರು
ಎಲ್ಲನೂ ಒಬ್ಬರೇ ಮಾಡಬೇಕು ಅಂದರೆ ಕಷ್ಟ ಇದೆ, ಕಷ್ಟ ಇದೆ ಅಲ್ವಾ ಫ್ರೆಂಡ್ಸ್? ನಮ್ಮ ಪೂಜೆಗೆ ಸ್ವಲ್ಪ ಹೇಳಿ.
ಅಲ್ಲ, ಮನೇಲಿ ಇಷ್ಟು ದಿನ ಕ್ಯಾರೆಟ್ ಒಣಗ್ತಾ ಇತ್ತು, ಆದ್ರೆ ಇವತ್ತು ಕ್ಯಾರೆಟ್ ಸ್ವೀಟಾಗಿ ಚೆನ್ನಾಗೈತೆ, ತಿನ್ಬೇಕು ಅನ್ಸ್ತೈತೆ.
ಹ್ಞೂ, ಅದಕ್ಕೆ ತಿನ್ನಬೇಕು ಅನ್ನಿಸ್ತೈತಾ? ನೋಡಿ, ಕ್ಯಾರೆಟ್ ಜುಪ್ಕೊಂಡು ತಿಂತಾ ಇದ್ದಾಳೆ. ಅದು ಕೋಲ್ಡ್ ಬೇರೆ ಆಗಿದೆ, ಕ್ಯಾರೆಟ್ ತಿಂದರೆ ಇನ್ನೂ ಕೋಲ್ಡ್ ಆಗುತ್ತೋ ಏನೋ ಗೊತ್ತಿಲ್ಲ. ಹ್ಞೂ, ಅಯ್ಯೋ, ಇದು ಆಫ್ ಮಾಡಿಬಿಟ್ಟಿದ್ದೀನಿ.
ನೀನ್ ಆದ್ರೆ ತಿರುಗ್ತಾ
ಕ್ಯಾರೆಟ್ ಚೆನ್ನಾಗಿದೆ, ಫ್ರೆಶ್ ಆಗಿದೆ.
ಮುಖ ನಡೀಗ.
ಬೈಕೊಂತಾವಳೆ.
ಏನಕ್ಕೆ ಬೈಕೊಂಡೆ? ನಾನು ತೋರಿಸ್ಬಿಟ್ಟಲ್ಲ, ಯಾಕೆ ಬೈಕೊಂಡೆ? ಯಾರು ಕೊಡಬೇಕು, ವಿಡಿಯೋ ಆಫ್ ಮಾಡಿಬಿಟ್ಟು ಹೊಡೆದಿದ್ದೀನಿ.
ಭ್ರಮೆ.
ಹ್ಞೂ, ಭ್ರಮೆ.
ನಮ್ಮ ಅಮ್ಮ ನನ್ನ ಮೇಲೆ ಕೈಗೆ ತುಂಬ ದಿನ ಆಗೋಯ್ತು.
ಅಡ್ಡಿಲ್ಲ, ವಿಡಿಯೋಗೋಸ್ಕರ ಆದ್ರೂ ಹೇಳ್ತೀನಿ, ಒಂದು ಕಂಟೆಂಟ್ ಸಿಗುತ್ತೆ. ನಮ್ಮ ಪೂಜೆನ ಚೆನ್ನಾಗಿ ಹೊಡ್ದಾಕ್ಬಿಟ್ಟಿದ್ದೀನಿ ಅಂತ ಹೇಳ್ತೀನಿ. ಹ್ಞೂ.
ಚಾನ್ಸೇ ಇಲ್ಲ.
ಹೊಡಿಲ್ಲ ಜೋರಾಗಿ. ನನ್ನ ಕೈಯಲ್ಲಿ ಹೊಡಿಯೋಕ್ಕಾಗಲ್ಲ ಅಂತ ಗೊತ್ತು ಅದಕ್ಕೆ.
ನೋಡೋಣ.
ನಾನು ಕಾಯ್ಕೊಂಡವನೆ, ಅವ್ನು ಹೊಡಿತಾನಂತೆ.
ಅವನ ಕೈಲೇ ನಡೆಯೋದು.
ಅಪ್ಪ, ನನ್ನ ಕೈ ಬಂತು, ಕೈ ನೋವು ಬಂತು ಹಿಂಗೆ ಇಟ್ಕೊಂಡು ಫೋನ್ನ. Okay friends, bye bye.